ಯಾರು ಬಂದು 1000 ಟಿಕೆಟ್ ತನಕ ಫ್ರೀ ಇರ್ತದೆ. ಈಗ ಕರ್ನಾಟಕದಲ್ಲಿ ಫಸ್ಟ್ನೇ ಖಾನ್ ಜೈದ್ ಖಾನ್, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಸೈಫ್ ಅಲಿ ಖಾನ್, ಅಮೀರ್ ಖಾನ್, 4 ಖಾನ್ ಇದ್ದಾವೆ ಕರ್ನಾಟಕದಲ್ಲಿ. ಇದು ಫಸ್ಟ್ ಖಾನ್ ಜೈದ್ ಖಾನ್.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
ಸಚಿವ ಜಮೀರ್ ಅಹಮದ್ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಈ ಚಿತ್ರ 100 ದಿನ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿ ಎಂದು ಎಎಸ್ ಫುಡ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಹಾಗೂ ಅವರ ತಂಡ ಚಿತ್ರಮಂದಿರದ ಮುಂಭಾಗ ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿ ಶುಭ ಕೋರಿದರು.
ಮಾಡ್ತೀನಿ ತಡಿ ಒಂದು ಐದು.
ಶಹಾಬುದ್ದೀನ್ ಅವರು ಮಾತನಾಡಿ, ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಚಿಕ್ಕಮಗಳೂರಿನಲ್ಲಿ ಶ್ರೀಲೇಖಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಸಲ್ಮಾನ್ ಸೇಠ್ ಅವರು 1000 ಟಿಕೆಟ್ಗಳನ್ನ ಉಚಿತವಾಗಿ ನೀಡುತ್ತಿದ್ದು, ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಮತ್ತು ಅಭಿಮಾನಿ ವರ್ಗಕ್ಕೆ ಮತ್ತು ಕಲ್ಟ್ ಸಿನಿಮಾಕ್ಕೆ ಶುಭಾಶಯ ಅಭಿನಂದನೆ ಕೋರಲು ಬಂದಿರುವಂತಹ ಸಲ್ಮಾನ್ ಸೇಠ್ ಚಿಕ್ಕಮಗಳೂರಿನ ಒಬ್ಬ ಸಮಾಜ ಸೇವೆಯಲ್ಲಿ ಉತ್ತಮವಾದ ಕಾರ್ಯನಿರ್ವಹಿಸಿ ಚಿಕ್ಕಮಗಳೂರಿನ ಮನೆ ಮಾತಾಗಿದ್ದಾರೆ. ಇವ್ರ ತಂದೆ ಆಗಿರ್ಬೋದು, ಇವರಾಗಿರ್ಬೋದು, ಉತ್ತಮ ಕೆಲಸಗಳನ್ನು ನಿರ್ವಹಿಸ್ತಿದ್ದಾರೆ. ಸಮಾಜಮುಖಿ ಕೆಲಸಗಳಿಗೆ ಇವರಿಗೂ ಒಳ್ಳೆಯದಾಗಲಿ. ಈ ರೀತಿ ನನ್ನ ಆತ್ಮೀಯ ಸ್ನೇಹಿತ ಇಮ್ರಾನ್ ಪಿಂಟೂರವರು ಸಮಾಜ ಸೇವೆ ಮತ್ತು ತನ್ನದೇ ಆದಂತಹ ಛಾಪನ್ನು ಮೂಡಿಸ್ಕೊಂಡು ಚಿಕ್ಕಮಗಳೂರಲ್ಲಿ ಉತ್ತಮವಾದ ಬಡವರ ಸೇವೆ, ನಿರ್ಗತಿಕರ ಸೇವೆ, ಜನ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನಾನು ಈ ಮೂಲಕ ನನ್ನ ಅಭಿಮಾನ ಪೂರ್ವಕವಾಗಿ ಇಮ್ರಾನ್ ಪಿಂಟೂರ್ ಅವರಿಗೂ ಒಳ್ಳೇದಾಗ್ಲಿ.
ಎಸ್ ಫ್ರೂಟ್ಸ್ ಮಾಲೀಕರಾದ ಸಲ್ಮಾನ್ ಸೇಠ್ ಅವರು ಮಾತನಾಡಿ, ಈ ಚಿತ್ರದಲ್ಲಿ ಜೈದ್ ಖಾನ್ ಅವರು ಉತ್ತಮವಾಗಿ ಅಭಿನಯಿಸಿದ್ದು, ಚಿತ್ರ ತುಂಬಾ ಚೆನ್ನಾಗಿದೆ, ಅಭಿಮಾನಿಗಳು ತಪ್ಪದೆ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ ಎಂದರು.
ನಮಸ್ತೆ ಚಿಕ್ಕಮಗಳೂರು. ಇವತ್ತು ನಮ್ಮ ಫ್ರೆಂಡ್ ಜೈದ್ ಖಾನ್ ಸಾಬ್ ಅವ್ರದ್ದು ಮೂವಿ ರಿಲೀಸು. ನಾವು ಅವ್ರ ತಂದೆದು ತುಂಬ ದೊಡ್ಡ ಫ್ಯಾನ್ ಆಗಿದ್ವಿ. BZ Zameer Ahmed ಅವರು. ಅವರು ಫಸ್ಟ್ ಮೂವಿ ಬನಾರಸ್ ಬಂತು, ಅದು ಟಾಪ್ ಆಯಿತು. ಈಗ ಕಲ್ಟ್ ಮೂವಿ ಬಂದಿದೆ. ಅದು ನಮ್ಮಿಂದ, ನಮ್ಮ ಟೀಮಿಂದ ನಾವೊಂದು ಚಿಕ್ಕಮಗಳೂರಿನಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ, ಫ್ರೆಂಡ್ಸ್ ಸರ್ಕೊಂಡು ಬಾಂಡಿಂಗ್ ಮಾಡಿದ್ದೀವಿ. BZ Zameer ಒಂದು ಫ್ಯಾನ್ ಟೀಮ್ ರೆಡಿ ಮಾಡಿದ್ದೀವಿ. ಆ ಟೀಮಿಂದ, ನಮ್ಮ ಟೀಮಿಂದ ಮತ್ತು ನಮ್ಮದು ಪ್ರಯುಕ್ತ ಫ್ರೆಂಡ್ಸಿಂದ 10 ಜನ ಫ್ರೆಂಡ್ಸ್ ಇದ್ದೀವಿ ನಾವು. ಅದೆಲ್ಲ ಸೇರ್ಕೊಂಡು ಈ ಟಿಕೆಟನ್ನು ನಾವು ಫಸ್ಟು ಪಿಕ್ಚರನ್ನು ಇವತ್ತು, ನಾಳೆ, ಬುಧವಾರ, ಸಂಡೇ ತನಕನೂ 1000 ಟಿಕೆಟ್ ಮಾಡ್ಕೊಂಡಿದ್ದೀವಿ. ಯಾರು ಬಂದು 1000 ಟಿಕೆಟ್ ತನಕ ಫ್ರೀ ಇರ್ತದೆ. ಬನ್ನಿ, ಈ ಪಿಕ್ಚರ್ ನೋಡಿ. ನಮ್ಮ ಸ್ಟೈಲಿಶ್ ಸ್ಟಾರಿಗೆ ಒಂದು ಸ್ಟೈಲಿಶ್. ಈಗ ಕರ್ನಾಟಕದಲ್ಲಿ ಫಸ್ಟ್ನೇ ಖಾನ್ ಜೈದ್ ಖಾನ್. ಈಗ ಮಾರ್ಕೆಟಲ್ಲಿ ಹಿಂದಿ ಇದರಲ್ಲಿ ಶಾರುಖ್ ಖಾನ್, ಸಲ್ಮಾನ್ ಖಾನ್, ಸೈಫ್ ಅಲಿ ಖಾನ್, ಅಮೀರ್ ಖಾನ್, ನಾಲ್ಕು ಖಾನ್ ಇದ್ದಾವೆ. ಕರ್ನಾಟಕದಲ್ಲಿ ಇದು ಫಸ್ಟ್ ಖಾನ್ ಜೈದ್ ಖಾನ್. ಇದು ಯಾವ ಥರ ನಾಲ್ಕು ಖಾನ್ ಇದೆಯೋ, ಈ ಸತಿ ಐದು ಖಾನ್ ಆಗಿದೆ, ಒಂದು ಮುಷ್ಟಿ ಆಗಿದೆ ಇಂಡಿಯಾಕ್ಕೆ. ಈ ಥರನೇ ಬೆಳೀಲಿ ನಮ್ಮದು ಜೈದ್ ಖಾನ್ ರವರು, ಟಾಪ್ ಸ್ಟೈಲಿಶ್ ಸ್ಟಾರ್ ಈ ಥರನೇ ಆಗಲಿ, ಈ ಥರನೇ ಹೆಸರು ಮಾಡಲಿ. ಮತ್ತು ನಾವು ಯಾವತ್ತೂ ಅವ್ರು ಯಾವಂಥ ಪಿಕ್ಚರೇ ಆಗಲಿ, ಎಂತಾದರೂ ಆಗಲಿ, ನಾವು ಅವ್ರ ಜೊತೆ ಇದ್ದೀವಿ.
ಈ ಸಂದರ್ಭದಲ್ಲಿ ಇಮ್ರಾನ್ ಪಿಂಟು, ಕಾದಾ ಸಂತೋಷ್ ಮುಂತಾದವರು ಪಾಲ್ಗೊಂಡಿದ್ದರು.
ಮನೋಜ ಬಂದ ಈಗ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.